ಹಲೋ, ಹಾಯ್, ನಮಸ್ತೆ. Welcome back to Prakara Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೇನೆ. ಇವಾಗ ಮಳೆಗಾಲ ಅಲ್ವಾ? ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಜ್ವರ, ಶೀತ, ಕಫ, ಕೆಮ್ಮು ಅಂತ ಬರ್ತಾ ಇರುತ್ತೆ. ಅದರಲ್ಲೂ ಮಕ್ಕಳಲ್ಲಂತೂ ಪದೇ ಪದೇ ಈ ಶೀತ, ಕಫ, ಕೆಮ್ಮು ಅಂತ ಕಾಡ್ತಾ ಇರುತ್ತೆ. ಇದಕ್ಕೆ ನಾನು ಒಂದು ಮನೆ ಮದ್ದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಇದು ತುಂಬ ಜನರಿಗೆ ಗೊತ್ತಿರ್ಬೋದು, ಆದರೂ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನಾನು ಹೇಳೋಕ್ಕೆ ಹೊರಟಿರೋದು ಸಾಂಬ್ರಾಣಿ ಎಲೆ ಬಗ್ಗೆ. ಈ ಸಾಂಬ್ರಾಣಿ ಎಲೆಯನ್ನು ದೊಡ್ಡಪತ್ರೆ ಅಂತಲೂ ಕರಿತೀವಿ. ಈ ದೊಡ್ಡಪತ್ರೆಯನ್ನು ಆರೋಗ್ಯದ ಗಣಿ ಅಂತಲೇ ಕರೀತಾರೆ. ನಮ್ಮ ಮನೆಯ ಹಿತ್ತಲಲ್ಲಿ ಇದನ್ನು ಬೆಳೆಯೋದ್ರಿಂದ ತುಂಬ ರೀತಿಯ ಉಪಯೋಗ ಇದೆ. ಇದನ್ನು ಔಷಧೀಯ ಸಸ್ಯ ಅಂತಲೂ ಕರಿತೀವಿ. ಇದರ ಎಲೆ ತುಂಬ ದಪ್ಪ ಇರ್ತಿದೆ, ಆಮೇಲೆ ನೀರಿನ ಅಂಶ ಇದರಲ್ಲಿ ಹೆಚ್ಚಾಗಿರ್ತಿದೆ. ಎಲೆಗಳನ್ನು ಕೊಯ್ದು ಸ್ವಲ್ಪ ಬೆಂಕಿಯಲ್ಲಿ ಬಾಡಿಸಿ ಹಿಂಡಿದರೆ ಈ ಸಾಂಬ್ರಾಣಿ ರಸವನ್ನು ಆರಾಮವಾಗಿ ಸಂಗ್ರಹ ಮಾಡ್ಕೊಳ್ಬೋದು. ದೊಡ್ಡಪತ್ರೆಯ ಉಪಯೋಗ ಹೇಳ್ತಾ ಹೋದರೆ, ಮಕ್ಕಳಿಗೆ ಜ್ವರ ಬಂದಾಗ ದೊಡ್ಡಪತ್ರೆಯ ಎಲೆಗಳನ್ನು ಬಾಡಿಸಿ ನೆತ್ತಿಯ ಮೇಲೆ ಇಟ್ಟರೆ ಜ್ವರ ಕಡಿಮೆಯಾಗುತ್ತೆ. ದೊಡ್ಡಪತ್ರೆ ಎಲೆಗಳ ರಸ ಮತ್ತು ರಸದಷ್ಟೇ ಪ್ರಮಾಣದ ಎಳ್ಳೆಣ್ಣೆಯನ್ನು ನಿತ್ಯ ತಲೆಗೆ ಹಚ್ಕೊಳ್ಳೋದ್ರಿಂದ ಕಣ್ಣುರಿಯನ್ನು ಕಡಿಮೆ ಮಾಡ್ಕೊಳ್ಬೋದು. ದೊಡ್ಡಪತ್ರೆ ಎಲೆಗಳನ್ನು ಜಜ್ಜಿ ರಸ ತೆಗೆದು ಜೇನಿನೊಂದಿಗೆ ಸೇರಿಸಿ ಕುಡಿಯೋದ್ರಿಂದ ಕಫ, ಬೇದಿನೂ ಕಡಿಮೆ ಮಾಡ್ಕೊಳ್ಬೋದು. ಈ ಶೀತದಿಂದಾಗಿ ಮಕ್ಕಳಿಗೆ ಮಲಬದ್ಧತೆ ಆಗುತ್ತೆ ಅಲ್ವಾ, ಆವಾಗ ನಾವು ಈ ಎಲೆಗಳ ರಸವನ್ನು ಜೇನುತುಪ್ಪದಲ್ಲಿ ಬೆರೆಸಿ ಕೊಡೋದ್ರಿಂದ ಮಲಬದ್ಧತೆ ಸಮಸ್ಯೆಯಿಂದ ಪಾರಾಗಬಹುದು. ಒಂದು ವಾರದವರೆಗೆ ದೊಡ್ಡಪತ್ರೆ ಎಲೆಯ ರಸವನ್ನು ಸೇವಿಸುವುದರಿಂದ ಹಳದಿ ರೋಗ ನಿವಾರಣೆ ಮಾಡ್ಕೊಳ್ಬೋದು. ಆಮೇಲೆ ಚೇಳು ಕಡಿದ ಭಾಗಕ್ಕೆ ದೊಡ್ಡಪತ್ರೆಯ ರಸವನ್ನು ಹಚ್ಚಿದರೆ ನೋವು ಕಡಿಮೆಯಾಗುತ್ತೆ. ಉಪ್ಪು ಸೇರಿಸಿ ತಿನ್ನೋದ್ರಿಂದ ಜೀರ್ಣಶಕ್ತಿನೂ ಹೆಚ್ಚಾಗುತ್ತೆ. ಆಮೇಲೆ ಈ ಚಿಕ್ಕ ಮಕ್ಕಳಿಗೆ ತುರಿಕೆ, ಕಜ್ಜು ಅಂತ ಬೀಳುತ್ತೆ ಅಲ್ವಾ, ಆವಾಗ ಈ ರಸವನ್ನು ಆ ಜಾಗಕ್ಕೆ ಹಚ್ಚೋದ್ರಿಂದ, ಎಲೆಯ ರಸವನ್ನು ಹಚ್ಚೋದ್ರಿಂದ ತುರಿಕೆನೂ ಕಡಿಮೆಯಾಗುತ್ತೆ. ಇದರ ರಸವನ್ನು ಮೊಸರಿನಲ್ಲಿ ಬೆರೆಸಿ ಮುಖ, ಕೈಗಳಿಗೆ ಹಚ್ಚೋದ್ರಿಂದ ಮುಖ ಆಮೇಲೆ ಕೈ ಕಾಂತಿಯುತವಾಗಿ ಕಾಣುತ್ತೆ. ಎಳ್ಳೆಣ್ಣೆ ಜೊತೆ ದೊಡ್ಡಪತ್ರೆ ರಸವನ್ನು ಸೇರಿಸಿ ತಲೆಗೆ ಹಚ್ಚೋದ್ರಿಂದ ಎಲೆ ತಲೆಯನ್ನು ತಂಪಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ಕೊನೆಯದಾಗಿ ಹೇಳೋದಾದರೆ ಎಲೆಗಳನ್ನು ಚಟ್ನಿ ಮತ್ತು ತಂಬುಳಿ ಮಾಡೋದಕ್ಕೂ ಉಪಯೋಗಿಸ್ಕೊಳ್ತೀವಿ. ನಾನಿಲ್ಲಿ ಶೀತ, ಕಫ, ಕೆಮ್ಮಿಗೆ ಅಂತ ದೊಡ್ಡಪತ್ರೆ ಎಲೆಯನ್ನು ತಗೊಂಡಿದ್ದೇನೆ. ಜೊತೆಗೆ ಸ್ವಲ್ಪ ಶುಂಠಿ, ಅರ್ಧ ಲಿಂಬೆ ಮತ್ತು ಜೇನು ತಗೊಂಡಿದ್ದೇನೆ. ಫಸ್ಟು ನಾನಿಲ್ಲಿ ಈ ದೊಡ್ಡಪತ್ರೆ ಎಲೆಯನ್ನು ಸಣ್ಣ ಉರಿಯಲ್ಲಿ ಇಟ್ಟು ಬಾಡಿಸ್ಕೊಂಡಿದ್ದೇನೆ. ಮೊದಲೇ ಹೇಳಿದ ಹಾಗೆ ಇದರ ಎಲೆ ದಪ್ಪ ಇರೋದ್ರಿಂದ ಅಷ್ಟು ಬೇಗನೆ ರಸ ಬರಲ್ಲ, ಸ್ವಲ್ಪ ಬಾಡಿಸಿ ಹಿಂಡಿದರೆ ಚೆನ್ನಾಗಿ ಎಲೆಯ ರಸ ಸಿಗ್ತಿದೆ.
ಶುಂಠಿನೂ ಅಷ್ಟೇ ನಮ್ಮ ಆರೋಗ್ಯದಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಶುಂಠಿಯ ಚೂರುಗಳನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ, ವಾಕರಿಕೆಗೆ, ಉರಿಯೂತಕ್ಕೆ, ಮೈಗ್ರೇನಿಗೆ ಮತ್ತು ಇಮ್ಯುನಿಟಿ ಬೂಸ್ಟರ್ ಆಗಿಯೂ ಹೆಲ್ಪ್ ಮಾಡುತ್ತೆ. ಲಿಂಬೆ ರಸನೂ ಅಷ್ಟೇ ನಮ್ಮ ಆರೋಗ್ಯಕ್ಕೆ, ಅದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ. ಬೊಜ್ಜು ಕರಗಿಸೋಕೆ, ಜೀರ್ಣಕ್ರಿಯೆಗೆ, ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸುತ್ತೆ. ನಾನಿಲ್ಲಿ 7ರಿಂದ 8 ದೊಡ್ಡಪತ್ರೆ ಎಲೆ, ಒಂದು ಸಣ್ಣ ತುಂಡು ಶುಂಠಿ, ಅರ್ಧ ಲಿಂಬೆ ಮತ್ತು ಜೇನುತುಪ್ಪ ತಗೊಂಡಿದ್ದೇನೆ. ಫಸ್ಟು ನಾನು ದೊಡ್ಡಪತ್ರೆ ಎಲೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಎಲ್ಲ ಎಲೆಗಳನ್ನು ಬಾಡಿಸ್ಕೊಂಡಿದ್ದೇನೆ. ಈ ಬಾಡಿಸ್ಕೊಂಡ ಎಲೆ ಜೊತೆಗೆ ಸಣ್ಣ ತುಂಡು ಶುಂಠಿಯನ್ನು ಹಾಕಿ ಸಣ್ಣದಾಗಿ ಜಜ್ಜಿಕೊಂಡು ರಸವನ್ನು ಹಿಂಡ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಕಟ್ ಮಾಡಿಟ್ಟಿರುವಂತಹ ಅರ್ಧ ಲಿಂಬೆ ರಸವನ್ನು ಮತ್ತು ಒಂದು ಸ್ಪೂನ್ನಷ್ಟು ಜೇನುತುಪ್ಪವನ್ನು ತಗೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಆ್ಯಕ್ಚುಲಿ ನನಗೆ ಈ ಮನೆ ಮದ್ದು ಬಗ್ಗೆ ಸ್ವಲ್ಪನೂ ಏನೂ ಗೊತ್ತಿರಲಿಲ್ಲ. 7-8 ವರ್ಷದ ಮೊದಲು ನನಗೆ ಒಬ್ಬರು ಫೇಮಸ್ ಸರ್ಜನ್ ಇದರ ಬಗ್ಗೆ ಹೇಳಿರೋದು. ನನ್ನ ಮಗ 2 ಇಯರ್ಸ್ ಇರುವಾಗ ಅವನಿಗೆ ಕಂಟಿನ್ಯೂಸ್ ಆಗಿ 15 ಡೇಸ್ಗೊಂದ್ಸಲ ಈ ಥರ ಶೀತ, ಕೆಮ್ಮು, ಕಫ ಅಂತ ಬರ್ತಾಯಿತ್ತು. ಇವಾಗ ಅವನಿಗೆ 9 ಇಯರ್ಸ್ ಆಯಿತು. ನಾನು 2 ಇಯರ್ಸ್ ಇರುವಾಗಲೇ ಅವನಿಗೆ ಈ ಮನೆ ಮದ್ದನ್ನು ಮಾಡ್ತಾ ಇದ್ದೇನೆ. ಇವಾಗಲೂ ಶೀತ, ಕೆಮ್ಮು, ಕಫ ಅಂತ ಬಂದರೆ ಈ ಮನೆ ಮದ್ದನ್ನೇ ಕೊಡೋದು. ಕಫ, ಕೆಮ್ಮು ಇರೋರು ಕಂಟಿನ್ಯೂಸ್ಸು ಒಂದು ವಾರ ಈ ಮನೆ ಮದ್ದು ಮಾಡೋದ್ರಿಂದ ಈ ಕಫ ಮತ್ತು ಒಣ ಕೆಮ್ಮಿಂದ ಪಾರಾಗ್ಬೋದು. ನನಗಂತೂ ಇದರಿಂದ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಈ ಥರ ಯಾರಿಗಾದರೂ ಶೀತ, ಕಫ, ಕೆಮ್ಮು ಅಂತ ಬಂದರೆ ಈ ಮನೆ ಮದ್ದನ್ನು ಮಾಡಿ ನೋಡಿ, ಖಂಡಿತ ನಿಮಗೂ ಉಪಯೋಗ ಆಗ್ಬೋದು. ಸೊ ನಾನು ಇವಾಗ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ. ಆಮೇಲೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಇದನ್ನು ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.